ಕಾಂಗ್ರೆಸ್ಗೆ ಹೋಗ್ತಾರಾ ಮಾಜಿ ಸಚಿವ ಶ್ರೀರಾಮುಲು? ಶ್ರೀರಾಮುಲು ಜೊತೆ ಮಾತನಾಡ್ತಿದ್ದಾರಾ ಡಿಕೆ ಶಿವಕುಮಾರ್? ಇನ್ನು ಸತೀಶ್ ಜಾರಕಿಹೊಳಿ ಮೇಲಿನ ಸೇಡಿನಿಂದ ರಾಮುಲುಗೆ ಗಾಳ. ಸತೀಶ್ ಜಾರಕಿಹೊಳಿಯನ್ನ ಮಣಿಸಲು ಶ್ರೀರಾಮುಲು ಅಸ್ತ್ರ. ಶ್ರೀರಾಮುಲುಗೆ ಗಾಳವನ್ನ ಹಾಕಿದ್ರ ಡಿಸಿಎಂ ಡಿಕೆ ಶಿವಕುಮಾರ್ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗಿದೆ.
ಅವ್ರು ನಿಜವಾಗ್ಲೂ ಹೊರಗಡೆ ಹೋಗ್ಬೇಕು ಅಂತಿದ್ರೆ, ಹೋಗೋದಿದ್ರೆ ಹೋಗಲಿ, ನನ್ನ ಮೇಲೆ ಆರೋಪ ಮಾಡಿ ಹೋಗೋದು ಯಾಕೆ? ಅಂದರೆ ನಲವತ್ತು ವರ್ಷಗಳು ನಾನು ಮಾಡಿರುವಂಥ ಎಲ್ಲದನ್ನ ನೀನು ಬಿಟ್ಟು ಹೋಗಬೇಕು ಅನ್ನೋದೇ ನಿಜ ಆಯಿತು ಅಂತಂದರೆ ನನ್ನ ಮೇಲೆ ನೀನು ಆರೋಪ ಮಾಡಿ ಹೋಗೋದು ಅದೆಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೀನಿ.
ಪಕ್ಷ ಬಿಡುವಂತ ಸಾಧ್ಯತೆ ಇದೆ ಅಂತ ಏನಾದ್ರು ನಿಮ್ಗೆ ಏನಾದ್ರು ಅನ್ಸುತ್ತೆ?
ಇಲ್ಲ, ಅದು ನೋಡಿ, ಬಳ್ಳಾರಿ ಭಾಗದಲ್ಲಿ ಇವತ್ತು ಜಗಜ್ಜನಿತವಾಗಿ ಮನೆ ಮನೆಗೂ ಇವತ್ತು ಆಲ್ರೆಡಿ ಜನ ಮಾತಾಡ್ತಾ ಇದ್ದಾರೆ ಸುಮಾರು ವಿಚಾರಗಳನ್ನು. ಅಂದರೆ ಏನು, ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳಿ ಅವ್ರನ್ನ ಮಣಿಸೋದಕ್ಕೆ ಯಾರಾದರೂ ಒಬ್ಬರು ಬೇಕು ಅಂತೇಳಿ, ಅದು ಶ್ರೀರಾಮುಲನ್ನ ಹೇಗಾದರೂ ತಗೋಬೇಕು ಅಂತೇಳಿ ಶ್ರೀರಾಮುಲಿಗೆ ಇಲ್ಲಿ ಇರೋ ವಾತಾವರಣ ನೋಡಿಕೊಂಡು ಇದೆಲ್ಲ ಕೂಡ ನಾನೇ ಟಿ ವಿಗಳಲ್ಲಿ ನೋಡ್ತಾ ಇರೋದು. ಅದೇನು ನನಗೆ ನೇರವಾಗಿ ಬಂದು ಯಾರೂ ಹೇಳಿದ್ದಂತಲ್ಲ. ನಾನು ಹೇಳ್ತಾ ಇರೋದೇನೆಂದರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು.
ಅಂದ್ರೆ ಒಂದ್ ಹೆಜ್ಜೆ ಇಟ್ಬಿಟ್ಟು
ಇದು janardhana reddy ವಿಚಾರ ಅಲ್ಲ, ಇದು ಅಲ್ಲ ನಾನು ಹೇಳ್ತಾ ಇರೋದು ನನ್ನ ವಿಚಾರ ಅಲ್ಲ ಅದು. ನಿನ್ನ ಮನಸ್ಸಿಗೆ ಏನು ತೋಚುತ್ತೆ, ಏನು ಅನ್ನುತ್ತೆ, ಇರಬೇಕಾ ಅಥವಾ ಕಾಂಗ್ರೆಸ್ಗೆ ಹೋಗ್ತೀರಾ, ಇನ್ನೊಂದಕ್ಕೆ ಹೋಗ್ತೀರಾ, ಇನ್ನೊಂದು ಯಾವ ವಿಚಾರ ಏನನ್ನೋದು ಅದು ನಿನಗೆ ಬಿಟ್ಟಿದ್ದು. ಯಾಕಂದರೆ ಅದು ವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ ನಲವತ್ತು ವರ್ಷಗಳ ಕಾಲ janardhana reddy ಮಾಡಿದ್ದೆಲ್ಲದನ್ನು ಕೂಡ ಬೂದಿಯಲ್ಲಿ ಆಗಿಬಿಟ್ಟು ನೇರವಾಗಿ ನನ್ನ ಮೇಲೆ ಆರೋಪ ಮಾಡಿ ಹೋಗ್ತಾ ಇರುವಂಥದ್ದು ನಾನು ಕೊನೆಗೆ ಹೇಳೋದಂದರೆ ಇಷ್ಟೇ.
ಸತೀಶ್ ಜಾರಕಿಹೊಳಿಯನ್ನ ಹೇಗಾದ್ರೂ ಮಾಡಿ ಮಣಿಸುವಂತ ಹಠ. ಡಿಕೆಶಿ ಶ್ರೀರಾಮುಲರನ್ನ ಕರೆಸಿಕೊಳ್ಳಲು ಪ್ರಯತ್ನಿಸ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಮೇಲಿನ ಸೇಡಿನಿಂದ ಹೀಗೆ ಮಾಡ್ತಿದ್ದಾರೆ. ಶ್ರೀರಾಮುಲು ವಿರುದ್ಧ ಶಾಸಕ janardhana reddy ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗಂಗಾವತಿ ಶಾಸಕ janardhana reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗ್ತಿದೆ sriramulu ವರ್ಸಸ್ ರೆಡ್ಡಿಯ ಮಾತಿನ ಚಕಮಕಿಗಳು. ಬಹಳ ದೋಸ್ತಿಯಾಗಿ ಗುರುತಿಸಿಕೊಂಡವರು ಸದ್ಯ ಈಗ ಅಸಮಾಧಾನದ ಹೊಗೆಯಾಡ್ತಿದೆ. ಇವೆಲ್ಲದರ ನಡುವೆ ಕಾಂಗ್ರೆಸ್ಗೆ ಹೋಗ್ತಾರಾ ಮಾಜಿ ಸಚಿವ ಶ್ರೀರಾಮುಲು ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಅಂದ್ರೆ ಶ್ರೀರಾಮುಲು ಜೊತೆ ಮಾತನಾಡಿದಾರ ಡಿ ಕೆ ಶಿವಕುಮಾರ್ ಅವರು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮೇಲಿನ ಸೇಡಿನಿಂದ ರಾಮುಲುಗೆ ಗಾಳವನ್ನ ಹಾಕ್ತಿದಾರ. ಜಾರಕಿಹೊಳಿಯವರನ್ನ ಮಣಿಸಲು ರಾಮುಲು ಅಸ್ತ್ರವನ್ನ ಬಳಸ್ತಿದ್ದಾರ ರಾಜಕೀಯವಾಗಿ. ಹೀಗಾಗಿನೇ ಶ್ರೀರಾಮುಲುಗೆ ಗಾಳವನ್ನ ಹಾಕಿದ್ರ ಡಿ ಕೆ ಶಿವಕುಮಾರ್ ಅವರು. ಸತೀಶ್ ಜಾರಕಿಹೊಳಿಯನ್ನ ಹೇಗಾದ್ರೂ ಮಾಡಿ ಮಣಿಸುವಂತ ಹಠ. ಇನ್ನು ಡಿಕೆಶಿ ಶ್ರೀರಾಮುಲರನ್ನ ಕರೆಸಿಕೊಳ್ಳಲು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಮೇಲಿನ ಸೇಡ್ನಿಂದ ಹೇಗೆ ಮಾಡ್ತಿದ್ದಾರೆ ಅಂತ ಶ್ರೀರಾಮುಲು ವಿರುದ್ಧ ಶಾಸಕ janardhana reddy ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗಂಗಾವತಿಯ ಶಾಸಕ janardhana reddy ಈಗ ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಸಾಕಷ್ಟು ಅಸಮಾಧಾನದ ಕಿಡಿಯಿದೆ. ಅದರ ನಡುವೆ ಇತ್ತೀಚೆಗಷ್ಟೇ ಶಾಸಕಾಂಗ ಸಭೆಯಲ್ಲೂ ಕೂಡ ಸಾಕಷ್ಟು ಅಸಮಾಧಾನದ ಮಾತುಗಳು ಹೊರಬಂದಿತ್ತು. ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಿಯೂ ಕೂಡ ಸತೀಶ್ ಜಾರಕಿಹೊಳಿ ಆ ರೇಸ್ನಲ್ಲಿ ಎಂಟ್ರಿ ಆಗಿದ್ರು. ಇದರ ನಡುವೆ ಈಗ ಈ ಒಂದು ಬಿಜೆಪಿಯ ಅಸಮಾಧಾನದ ಕಿಡಿ ಇದೆಯಲ್ಲ, ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಈಗ ಡಿ ಕೆ ಶಿವಕುಮಾರ್ ಅವರು ಮುಂದಾಗಬಿಟ್ರ. ಅದಕ್ಕಾಗಿನೇ ಸತೀಶ್ ಜಾರಕಿಹೊಳಿ ಮೇಲಿನ ಸೇಡಿನಿಂದ ರಾಮುಲುಗೆ ಗಾಳವನ್ನ ಹಾಕ್ತಿದ್ದಾರ. ಸತೀಶ್ ಜಾರಕಿಹೊಳಿಯನ್ನ ಮಣಿಸೋದಕ್ಕೆ ರಾಮುಲು ಅಸ್ತ್ರವನ್ನ ಹಾಕ್ತಿದ್ದಾರ ಅನ್ನುವಂತ ಮಾತುಗಳೀಗ ಕೇಳು ಬರ್ತಾ ಇದೆ. ಹೀಗಾಗಿ ಶ್ರೀರಾಮುಲು ವಿರುದ್ಧ ಶಾಸಕ janardhana reddy ಗಂಭೀರ ಆರೋಪವೊಂದನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗಂಗಾವತಿಯ ಶಾಸಕ janardhana reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ.